ನಮಸ್ಕಾರ, ನಾವು ಈಗ ಶ್ರೀಶೈಲ ಕ್ಷೇತ್ರದಲ್ಲಿ ಇದ್ದೇವೆ. ಇಲ್ಲಿ ಒಬ್ಬರು ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನಕ್ಕಾಗಿ ಸೈಕಲ್ ಯಾತ್ರೆಯನ್ನು ಕೈಗೊಂಡಿದ್ದ ಕೈಗೊಂಡಿರುತ್ತಾರೆ. ಅವರನ್ನು ಭೇಟಿ ಮಾಡಿ ಅವರ ಅನುಭವಗಳನ್ನು ಮತ್ತು ಹಾಗೂ ಈ ಯಾತ್ರೆಯನ್ನು ಯಾತಕ್ಕಾಗಿ ಮಾಡುತ್ತಿದ್ದಾರೆ ಎಂದು ಅವರ ಮಾತಿನಲ್ಲೇ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ವಾಮಿಗಳೇ.
ಓಂ ನಮಃ ಶಿವಾಯ.
ಇವರ ಹೆಸರು ರಾಮಕೃಷ್ಣ ಅಂತ. ಇವರು ದ್ವಾದಶ ಜ್ಯೋತಿರ್ಲಿಂಗಗಳ ಸೈಕಲ್ ಯಾತ್ರೆಯನ್ನು ಕೈಗೊಂಡು ಈಗ ರಾಮೇಶ್ವರದಿಂದ ಶ್ರೀಶೈಲಕ್ಕೆ ಬಂದಿರುತ್ತಾರೆ. ಇವರ ಅನುಭವಗಳನ್ನು ಮತ್ತು ಈಗ ಈಗ ಹಾಗೂ ಮುಂದೆ ಅವರು ಮಿಕ್ಕ ಜ್ಯೋತಿರ್ಲಿಂಗಗಳ ದರ್ಶನದ ವಿಶೇಷಗಳನ್ನು ಅವರ ಮಾತಿನಲ್ಲಿ ತಿಳಿದುಕೊಳ್ಳೋಣ.
ವಿಶೇಷ.
ಸ್ವಾಮಿ, ಮೊದಲಾಗಿ ತಮ್ಮ ಪರಿಚಯ.
ಓಂ ನಮಃ ಶಿವಾಯ. ನನ್ನ ಹೆಸರು ರಾಮಕೃಷ್ಣ ಅಂತ. ನಾನು ತಿರುಪತಿ ವಾಸ್ತವ್ಯ. ನಮ್ಮದು ತಿರುಪತಿಯಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿರುವ ರಾಯಲ್ಚೆರುವು ಗ್ರಾಮ. ಅಲ್ಲಿ ನಮಗೆ ಶನೇಶ್ವರನ ಆಲಯ ಒಂದಿದೆ ಮತ್ತು ಪಶು ಸಂಪತ್ತು ಅಂದರೆ ಗೋಶಾಲೆ ಗೋಶಾಲೆಯನ್ನು ನಿರ್ವಹಿಸ್ತಾ ಇದ್ದೀವಿ. ಇದಲ್ದಿರ ನಮ್ಮ ಅಣ್ಣ ಅವರು ಶುಕ್ಲಯಜುರ್ವೇದ ಘನಪಾಠಿಗಳು. ನಮ್ಮ ಮನೆಯಲ್ಲಿ ಇಪ್ಪತ್ತು ಜನ ವೇದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನಾವು ವೇದಾಧ್ಯಯನ ಕೂಡ ಮಾಡ್ತಾ ಇದ್ದೀವಿ. ಧರ್ಮ ರಕ್ಷಣೆಗೆ ನಮ್ಮ ಕೈಯಲ್ಲಿ ನಾವು ಏನೋವರೆಗೂ ಮಾಡೋಕ್ಕೆ ನಮಗೆ ಆ ಪರಮಾತ್ಮ ಅವಕಾಶ ಕೊಟ್ಟಿದ್ದಾನೋ ಅವೆಲ್ಲ ಮಾಡೋದಕ್ಕೆ ನಾವು ಯಾವಾಗಲೂ ಸಂಸಿದ್ಧವಾಗೇ ಇದ್ದೀವಿ. ಅದು ನನ್ನ ಒಂದು ವೃತ್ತಾಂತ.
ತಾವು ಕಾಶಿ ಯಾತ್ರೆಯನ್ನು ಪಾದಯಾತ್ರೆಯ ಮೂಲಕ ಮುಗಿಸಿದ್ದೀರಿ ಎಂದು ತಿಳಿದು ತಿಳಿದುಕೊಂಡು ನಾವು ಬಂದಿದ್ದೇವೆ. ಅದು ನಿಮಗೆ ಯಾವ ಥರ ಪ್ರೇರಣೆ ಆಯಿತು ಹಾಗೂ ಅದನ್ನು ಹೇಗೆ ಮುಗಿಸಿದಿರಿ?
ನಾನು ಹೋದ ವರ್ಷ ಅಂದರೆ ಇಪ್ಪತ್ತ್ಮೂರು ಜನವರಿ ಒಂದನೇ ತಾರೀಕು ನಮ್ಮ ತಿರುಪತಿ ಶನೇಶ್ವರ ಕ್ಷೇತ್ರ ರಾಯಲ್ಚೆರುವು ಗ್ರಾಮದಲ್ಲಿರುವ ಶನೇಶ್ವರ ಕ್ಷೇತ್ರದಿಂದ ನಾನು ಪಾತ ಪಾದಯಾತ್ರೆ ಕೈಗೊಂಡು ಅಲ್ಲಿಂದ ಕಾಶಿವರೆಗೂ ಪಾದಯಾತ್ರೆಯಲ್ಲೇ ಹೊರಟಿದ್ದೀನಿ. ಏನಕ್ಕೆ ನನಗೆ ಆ ಒಂದು ಸಂಕಲ್ಪ ಬಂತು ಅನ್ನೋದೇ ನನಗೆ ಇವಾಗ ಪ್ರಶ್ನಾರ್ಥಕ.
ಹೌದು,
ಏನಕ್ಕೆ ಪ್ರಶ್ನಾರ್ಥಕ ಅಂದರೆ, ಆ ಸಂಕಲ್ಪ ನನಗೆ ಏನಕ್ಕೆ ಕೊಟ್ಟ, ನಾನು ಏನಕ್ಕೆ ಹೋಗಬೇಕು, ನಾನು ಹೋಗಬೇಕು ಅನ್ನೋದಕ್ಕೆ ನನಗೆ ಕುಟುಂಬ ಸಭ ಸಭ್ಯರೆಲ್ಲ ನನಗೆ ಯಾ ಯಾತಕ್ಕೋಸ್ಕರ ಮದ್ದತ್ತು ಕೊಡಬೇಕಾಗಿ ಬಂತು. ಅದೆಲ್ಲ ಒಂದು ಒಂದು ಮಿರಾಕಿಲ್ ಥರನೇ ನಡೀತು. ನಾನು ಹೇಳಿದ್ದು ಹೋಗಬೇಕು ಅಂದ್ಕೊಂಡಿದ್ದು, ನನ್ನ ಕುಟುಂಬ ಕುಟುಂಬದಲ್ಲಿರೋರೆಲ್ಲ ಸಂಪೂರ್ಣ ಬೆಂಬಲ ಕೊಟ್ಟು ನಾನು ಕಳಿಸೋರು. ಅಂದರೆ ಆವಾಗಿಂದ ಆ ಒಂದು ಪ್ರಶ್ನೆ ನನ್ನ ಇನ್ನೂ ಕಾಡ್ತಾನೇ ಇದೆ. ಅದಕ್ಕೆ ಉತ್ತರ ಈ ಯಾತ್ರೆಯಲ್ಲಾದರೂ ಸಿಗುತ್ತೇನೋ ಅಂತ ಒಂದು ಆಲೋಚನೆಯಿಂದ ಎದುರು ಎದುರು ನೋಡ್ತಾ ಇದ್ದೀನಿ. ಯಾವಾಗನ ನಾನು ನನ್ನ ಏನಕ್ಕೆ ಕಾಶಿ ಯಾತ್ರೆಗೆ ಪಾದಯಾತ್ರೆಗೆ ಬಾ ಅಂತ ಹೇಳಿದ್ದಾನೆ, ಈಗ ಏನಕ್ಕೆ ದ್ವಾದಶ ಜ್ಯೋತಿರ್ಲಿಂಗಗಳನ್ನ ಸೈಕಲಲ್ಲಿ ಬಾ ಅಂತ ಹೇಳಿದ್ದಾನೆ, ಇದನ್ನೆಲ್ಲ ತಿಳ್ಕೊಬೇಕು ಅಂತಾನೆ ಅನ್ನೋ ಪ್ರಯತ್ನದಲ್ಲೇ ನಾನು ಕೂಡ ಇದ್ದೀನಿ. ತಿಳ್ಕೊಂಡ್ಮೇಲೆ ಕಮ್ ಖಂಡಿತವಾಗಿ ನಿಮಗೆ ಅದನ್ನು ವಿಷಯ ತಿಳಿಸ್ತೀನಿ. ಅದು
ಸಾಮಾನ್ಯವಾಗಿ ಒಂದೇ ಊರಲ್ಲಿ ಒಂದೇ ಊರಲ್ಲಿರುವ ಎರಡೆರಡು ದೇವಸ್ಥಾನಕ್ಕೆ ಅಥವಾ ಒಂದೇ ಜಾಗದಲ್ಲಿ ಎರಡು ದೇವಸ್ಥಾನಕ್ಕೆ ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಕಷ್ಟ ಆಗತ್ತೆ.
ಅವರು ಒಂದು ದೇವಸ್ಥಾನ ನೋಡಿ ಇನ್ನೊಂದು ದೇವಸ್ಥಾನ ಇಲ್ಲ ಟೈಮ್ ಆಗುತ್ತೆ, ನಾವು ಹೋಗ್ಬೇಕು, ನಮ್ಗೆ ಅಲ್ಲಿ ಕೆಲಸ ಇದೆ ಇಲ್ಲಿ ಕೆಲಸ ಇದೆ ಅಂತ ಹೊರಟೋಗ್ತಾರೆ ಸಾಮಾನ್ಯವಾಗಿ.
ಹೌದು,
ಆದರೆ ನೀವು ಈ ದ್ವಾದಶ ಜ್ಯೋತಿರ್ಲಿಂಗಗಳನ್ನು ಸೈಕಲ್ನಲ್ಲಿ ಸುತ್ತಾಡ್ಕೊಂಡ್ ಬರಬೇಕು ಅಂತ ನಿಮಗೆ ಯಾಕೆ ಅನ್ನಿಸ್ತು?
ಸುತ್ತಾಡ್ಕೊಂಡ್ ಬರಬೇಕು ಅನ್ನೋ ಮಾತಿಗಿಂತ ದರ್ಶನಕ್ಕೋಸ್ಕರ ಅನ್ನೋದು ಕರೆಕ್ಟ್ ಆದ ಮಾತು.
ಮ ಹಾಂ ಹಾಂ
ಏನಕ್ಕೆ ಬಂತು ಅಂದರೆ, ಇಲ್ಲಿ ಒಂದು ವಿಷಯ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನಂದರೆ, ನಾನು ಕಾಶಿ ಪಾದಯಾತ್ರೆ ಹೋದಾಗ ನನಗೆ ಮೂರು ತಿಂಗಳು ಟೈಮ್ ಆಯಿತು. ಮೂರು ತಿಂಗಳು ಸಮಯ ಅಂದರೆ ನಾನು ಹೋಗಿ ಕಾಶಿ ಸೇರಿಕೊಂಡು ಅಲ್ಲಿ ಕೆಲವು ದಿನ ಇದ್ದು ಎಲ್ಲ ಅನುಷ್ಠಾನ ಎಲ್ಲ ಮಾಡಿಕೊಂಡು ಮತ್ತೆ ನಾನು ತಿರುಗಿ ಸ್ವಗ್ರಾಮಕ್ಕೆ ಬರಬೇಕಂದ್ರೆ ಮೂರು ತಿಂಗಳು ಟೈಮ್ ಆಯಿತು. ಆ ಪಾದಯಾತ್ರೆಯಲ್ಲಿ ಇರುವಾಗೆ ನನಗೆ ವಾಹನ ಏನಾದ್ರು ಇತ್ತು ಅಂದರೆ ಇನ್ನೊಂದೆರಡು ಇನ್ನೊಂದೆರಡು ಜ್ಯೋತಿರ್ಲಿಂಗನ ದರ್ಶನ ಮಾಡಿಕೊಳ್ಳುವಂಥ ಅವಶ್ಯ ಅವಕಾಶ ಇತ್ತಲ್ವ ನನಗೆ ಅನ್ನೋದು ಮನಸ್ಸಲ್ಲಿ ಒಂದು ಆಲೋಚನೆ ಅದು ಬಂತು. ಸರಿ, ಇವಾಗ ನಾನು ದ್ವಾದಶ ಜ್ಯೋತಿರ್ಲಿಂಗಗಳು ಕೂಡ ಪಾದಯಾತ್ರೆಯಿಂದ ಮಾಡಬೇಕು ಅಂದರೆ ಕನಿಷ್ಠ ನನಗೆ ಎರಡು ವರ್ಷ ಎರಡೂವರೆ ವರ್ಷ ನಮಗೆ
ಸಮಯ ಬೇಕಾಗುತ್ತೆ,
ಸಮಯ ಬೇಕಾಗತ್ತೆ. ಎರಡೂವರೆ ವರ್ಷ ನಾವು ಕುಟುಂಬನ ಬಿಟ್ಟು ನಾವು ಈಚೆ ಕಡೆ ಇರುವಂಥ ಪರಿಸ್ಥಿತಿ ಇರುತ್ತಾ? ಇರಲ್ಲ.
ಆಗೋದಿಲ್ಲ,
ಈ ಸೈಕಲ್ ಯಾತ್ರೆಯಿಂದ ಅಂದರೆ ನಮಗೆ ಇನ್ನೊಂದೇನೆಂದರೆ ಸಮಯಾಭಾವ ಸ್ವಲ್ಪ ಕಮ್ಮಿ ಆಗುತ್ತೆ. ಕುಟುಂಬಕ್ಕೆ ನಾವು ಮಾಡಬೇಕಾಗಿರುವಂಥ ಕರ್ತವ್ಯಗಳನ್ನ ನಿರ್ವಹಿಸ್ಕೊಳ್ಳೋದಕ್ಕೆ ನನಗೂ ಸ್ವಲ್ಪ ಅವಕಾಶ ಸಿಗುತ್ತೆ. ಅಂದರೆ ಇವಾಗ ಶಿವನ ಮೇಲೆ ಭಾರ ಹಾಕಿ ಕೆಲವರೆಗೂ ಮಾಡ್ಬೋದು ಹೊರತು ನಾನು ಮಾಡಬೇಕಾಗಿರೋ ಕರ್ತವ್ಯವನ್ನು ನಾನು ಪಕ್ಕದಲ್ಲಿಟ್ಟು ಎಲ್ಲ ಶಿವನ ಮೇಲೆ ಹಾಕೋದು ಧರ್ಮ ಅಲ್ಲ ಅದು.
ಹಾಕೋದು ಧರ್ಮ ಅಲ್ಲ. ಹೌದು,
ಅದಕ್ಕೆ ಕುಟುಂಬ ನಿರ್ವಹಣೆ ಕೂಡ ನನಗೆ ಅದು ನನಗೆ ಶಿವನ್ ಕೊಟ್ಟಿರೋ ಅಂಥ ಒಂದು ಕರ್ತವ್ಯ ಇರೋದ್ರಿಂದ ಅದನ್ನು ನಿರ್ವಹಣೆ ಮಾಡಬೇಕು. ಈ ಅದನ್ನು ನಿರ್ವಹಣೆ ಮಾಡ್ತೂನೆ ನಾನು ಶಿವನ ಒಂದು ಸೇವೆನಲ್ಲಿ ಇರಬೇಕು. ಇರಬೇಕು ಅಂದರೆ ನಾನು ಕೆಲವು ದಿನಗಳವರೆಗೂ, ಅಂದರೆ ಇವಾಗ ಎಲ್ಲರೂ ಅಯ್ಯಪ್ಪ ಸ್ವಾಮಿ ದೀಕ್ಷೆ ತಗೋತಾರೆ, ಮಿಕ್ಕಿದ ದೀಕ್ಷೆ ಒಂದು ನಲವತ್ತೊಂದು ದಿವಸ ನಲವತ್ತೆಂಟು ದಿವಸ ಈ ಥರ ದೀಕ್ಷೆ ತಗೊಳ್ಳೋ ಅಂಥ ಕಾರ್ಯಕ್ರಮ ಇವಾಗ ಜಾಸ್ತಿ ನಮಗೆ ಇದೆ. ಆ ಒಂದು ಪರಿಸ್ಥಿತಿಲಿ ನಾನೀಗ ಅವ್ರು ನಲವತ್ತೆಂಟು ದಿನಗಳು ಟೈಮ್ ತೊಗೊಂಡಿದ್ದಾರೆ, ನಾನು ಮೂರು ತಿಂಗಳು ಟೈಮ್ ತೊಗೊಂಡಿದ್ದೀನಿ. ನನ್ನ ಅಂದರೆ ನನ್ನ ಕುಟುಂಬದ ಒಂದು ಅಪ್ಪಣೆಯಿಂದಲೇ ನಾನು ಯಾತ್ರೆ ಮಾಡ್ತಾ ಇದ್ದೀನಿ. ಈ ಯಾತ್ರೆಯಲ್ಲಿ ಮಾಡೋದು ಏನಕ್ಕೆ ಅಂದರೆ ನನ್ನ ಒಂದು ನಾನು ಯಾರು ಅನ್ನೋ ವಿಷಯ ತಿಳ್ಕೊಳ್ಳೋದಕ್ಕೋಸ್ಕರನೇ ಈ ಯಾತ್ರೆ.
ಸಾಮಾನ್ಯವಾಗಿ ಈ ತರ ಈ ಥರದ್ರಲ್ಲಿ ಮನೆಯವರೇ ಸ್ವಲ್ಪ ಅಡ್ಡಗಾಲಾಗ್ತಾರೆ. ಅಂಥದ್ರಲ್ಲಿ ನಿಮ್ಮ ಮನೆಯವರು ತುಂಬಾ ನಿಮಗೆ
ಇಲ್ಲ ಇಲ್ಲ ನಮ್ಮ ಮನೇಲಿ ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಅಪ್ಪ ಅಮ್ಮ, ಅಣ್ಣ, ಅತ್ತಿಗೆ ಎಲ್ಲರೂ ಇದು ಈ ಯಾತ್ರೆ ಅಂದರೆ ಹೋದ ಸಾರಿ ನಾನು ಪಾದಯಾತ್ರೆ ಹೋದಾಗ ಎಲ್ಲರೂ ಭಯ ಬಿದ್ದರು, ಹೆಂಗೆ ಒಬ್ಬನೇ ಹೆಂಗೆ ಹೋಗ್ತಾನೆ, ಹೆಂಗೆ ಏನು ಅಂತ. ದಿನಕ್ಕೆ ನಾಲ್ಕೈದು ಸಾರಿ ಫೋನ್ ಮಾಡೋದು, ಎಲ್ಲಿದೆಯಾ, ಏನು ಮಾಡ್ತಾ ಇದೆಯಾ, ಹೆಂಗೆ ಅಂತ. ಈಗ ಅವ್ರಿಗೆ ಧೈರ್ಯ ಬಂದ್ಬಿಟ್ಟಿದೆ. ಎಲ್ಲೋದ್ರೂ ಏನ ಭಾಷೆ ಗೊತ್ತಿಲ್ದಿರೋಂಥ ರಾಷ್ಟ್ರಕ್ಕೆ ಹೋಗಿ ಅವನು ಎಲ್ಲ ಅಂದರೆ ಅವ್ರಿಗೆ ನಂಬಿಕೆ ಬಂದಿರೋದು ನನ್ನ ಮೇಲಿಗಿಂತ ಶಿವನ ಮೇಲೆ ನಂಬಿಕೆ ಬಂದಿದೆ. ಅವನು ಕರ್ಕೊಂಡು ಹೋಗ್ತಾನೆ, ಇವನು ಜಾಗ್ರತೆಯಾಗಿ ನೋಡ್ಕೋತಾರೆ ಅಂತ ಅನ್ನೋ ನಂಬಿಕೆ ಅವ್ರಿಗೆ ಮನೆಯವ್ರಿಗೆ ಶಿವನ ಮೇಲೆ ಪೂರ್ಣ ಅಪಾರವಾಗಿರೋದ್ರಿಂದ ಈ ಸಾರಿ ನಮಗೆ ಅಂಥ ಅಡಚಣೆಗಳೇನಾಗಿಲ್ಲ.
ಬಸ್ಸಿನಲ್ಲಿ ನಾವು ಹೋಗ್ಬೇಕಾದ್ರೇನೆ ಅಂದ್ರೆ ತುಂಬಾ ನಮಗೆ ಆಯಾಸ ಆಗೋದು, ಅಥವಾ ವಾಹನ ತಗೊಂಡು ಹೋಗೋಣ ಅಂದ್ರೂ ಆಗೋದಿಲ್ಲ. ಆದರೆ ನೀವು ಕಾಲ್ನಡಿಗೆಯಲ್ಲಿ ಮತ್ತು ಸೈಕಲಲ್ಲಿ ಹೊರಟಿದ್ದೀರಿ ಅಂದರೆ ನಿಮ್ಮ ಸಾಹಸಕ್ಕೆ ನಾವು ಮೆಚ್ಚಲೇಬೇಕು. ಹಾಗೂ ಆ ದೇವ ದೈವ ಪ್ರೇರಣೆಯಿಂದ ನೀವು ಹೊರಟಿದ್ದೀರಿ ಅಂತ ನೀವು ಹೇಳ್ತಾ ಇದ್ದೀರಿ. ಆದ್ರೂ ನಿಮಗಾದ ಅನುಭವಗಳನ್ನು ನಮಗೂ ಸ್ವಲ್ಪ ತಿಳಿಸಬೇಕೆಂದು ಕೇಳ್ಕೊಳ್ತಾ ಇದ್ದೀವಿ.
ಅಂದರೆ ಇಲ್ಲಿ ನಮಗೆ ಅಂತಃಕರಣ ಶುದ್ಧಿ ಅನ್ನೋದು ಒಂದು ಒಂದು ಇರಬೇಕು. ಆಮೇಲೆ ದೈವದ ಮೇಲೆ ಅಪಾರವಾದ ವಿಶ್ವಾಸ ಇರಬೇಕು. ವಿಶ್ವಾಸ ಇಲ್ದಿರ ಯಾವ ಯಾತ್ರೆಯೂ ಸಂಪೂರ್ಣ ಆಗಲ್ಲ. ಇಲ್ಲಿ ಒಬ್ಬನೇ ಹೋಗ್ತಾ ಇದ್ದೀನಿ ಅನ್ನೋ ಭಾವನೆ ನನಗೆ ಯಾವತ್ತೂ ಇಲ್ಲ.
ಹ್ಮ್
ನಾನು ಒಬ್ಬನೇ ಅನ್ನೋ ಭಾವನೆ ಇಲ್ಲ. ಯಾಕಂದರೆ ನನ್ನ ಹಿಂದ್ಗಡೆ ಶಿವನ್ ಬರ್ತಾನೆ ಇರ್ತಾನೆ, ಅವನು ಎಲ್ಲಿ ನನಗೆ ಕೈ ಬಿಡಲ್ಲ. ಯಾವ ಥರ ಅದು ನಿಮಗೆ ಅಂದರೆ, ಲಾಸ್ಟ್ ನನಗೆ ಪಾದಯಾತ್ರೆ ಹೋದಾಗ ನಮ್ಮ ತಂದೆಯವರು ಜಾಸ್ತಿ ಭಯ ಬಿದ್ದರು. ಅಂದರೆ ಮೇನ್ ರೋಡಲ್ಲಿ ಹೋಗ್ತಾ ಇರ್ತೀವಿ, ಅಡವಿಗಳಿರುತ್ತೆ, ಹೈವೇಸ್ನಲ್ಲಿ ಹೋಗ್ತಾ ಇರ್ತೀವಿ, ಏನು ನಿಮಗೆ ಅಲ್ಲಿ ತೊಂದರೆ, ಹೆಂಗೆ ಹಿಂಗೆ ಒಬ್ಬನೇ ಹೋಗ್ತಾ ಇರ್ತೀಯ, ನಮ್ಮ ರಾಷ್ಟ್ರ ಅಲ್ಲ, ನಮ್ಮ ಭಾಷೆ ಅಲ್ಲ, ನಮ್ಮ ಇದು ಅಲ್ಲಲ್ಲ, ಹೆಂಗೆ ಅಂತ ಜಾಸ್ತಿ ಭಯ ಬಿದ್ದರು, ಬಾಧೆ ಬಿದ್ದರು ಅವರು.
ಹ್ಮ್
ಅಂದರೆ ಅವ್ರಿಗೆ ನಾನು ಕೆಲವು ವಿಷಯದಲ್ಲಿ ಧೈರ್ಯ ಹೇಳಿದೆ, ನಿಮಗೇನು ಅಂತ ಇದಿಲ್ಲ, ಎಲ್ಲ ನಾನು ನೋಡ್ಕೋತೀನಿ ಅಂತ. ಆದರೆ ಮನಸ್ಸಲ್ಲಿ ನನಗೆ ಅನಿಸಿದ್ದೇನೆಂದರೆ, ನಾನು ನನ್ನ ಕುಟುಂಬ ಕುಟುಂಬದ ಒಂದು ಪರಿಸರದಲ್ಲಿ ಇರೋವರೆಗೂ ಮಾತ್ರನೇ ಕೇರ್ ಆಫ್ ಸನ್ ಆಫ್ ಇವಿರುತ್ತೆ. ಅಂದರೆ ಕೇರ್ ಆಫ್ ಅಂದರೆ
ಸ್ವಂತ ವಿಳಾಸ, ಅಪ್ಪ ಅಮ್ಮ, ಅಪ್ಪ ಅಮ್ಮ.
ಸ್ವಂತ ವಿಳಾಸ, ಸನ್ ಆಫ್ ಅಂದರೆ ನಮ್ಮ ಸುಬ್ರಹ್ಮಣ್ಯ ಮಗ ಇವರು ಇವರು ಈ ಥರ ಅನ್ನೋದು ನಮಗೆ ಅದು ಅದಕ್ಕೊಂದು ಬೌಂಡ್ರಿ ಇರುತ್ತೆ. ನಾನು ಸುಬ್ರಹ್ಮಣ್ಯ ಮಗ ಅಂದರೆ ಬೌಂಡ್ರಿ ಅಂದರೆ ನಮ್ಮ ಹಳ್ಳಿವರೆಗೂ, ನಮ್ಮ ದೇವಸ್ಥಾನದವರೆಗೂ, ಇಲ್ಲ ಒಂದು ನಾಲ್ಕೈದು ಹಳ್ಳಿವರೆಗೂ, ಇಲ್ಲ ಇನ್ನೊಂದು ಹತ್ತು ಹಳ್ಳಿವರೆಗೂ ಕೂಡ ಅನ್ಕೋಬೋದು. ಆಮೇಲೆ ಆ ಬೌಂಡ್ರಿ ಆಗೋಯ್ತು, ಆ ಬೌಂಡ್ರಿಯಿಂದ ನಾವು ಈಚೆಗಡೆ ಹೋದ ಬಂದಮೇಲೆ ನಾವಿರಲ್ಲ.
ಹೌದು,
ಆದರೆ ಇಲ್ಲಿ ನಾನು ಶಿವನ ಮೇಲೆ ಅಪಾರವಾದ ವಿಶ್ವಾಸ ನನಗಿದೆ. ಅದಕ್ಕೆ ನಾನು ಹೇಳೋದು ಒಂದೇ, ಅವನನ್ನು ನಂಬಿ ನಾನು ರೋಡ್ ಹತ್ತಿದ್ದೀನಿ. ಅವನು ಅವನಿಗೆ ಬೌಂಡ್ರಿ ಇಲ್ಲ, ಜಗ ಪೂರ್ತಿ ಜಗತ್ತಿಗೆ ಅವನೇ.
ಸರ್ವಾಂತರ್ಯಾಮಿ ಸರ್ವಾಂತರ್ಯಾಮಿ.
ಬೌಂಡ್ರಿ ಇಲ್ಲದೆ ಇರೋದ್ರಿಂದ ನಾನು ನೋಡ್ಕೊಳ್ಳೋ ಅಂದರೆ ಇವಾಗ ಅಷ್ಟವರೆಗೆ ನಾನು ಸಣ್ಣ ಆಫ್ ಸುಬ್ರಹ್ಮಣ್ಯ. ನಾನು ಯಾವಾಗ ಅವನ ನಂಬಿ ನಾನು ನಿನ್ನ ನೋಡೋಕೆ ನಾನು ಬರ್ತಾ ಇದ್ದೀನಿ ಅಂತೇಳಿ ನಾನು ಯಾವಾಗ ರೋಡ್ ಹತ್ತಿದ್ದೀನೋ ಆವಾಗ ನನ್ನ ತಂದೆ ಅವನೇ, ನಾನು ಕಾಪಾಡ್ಬ ಕಾಪಾಡಬೇಕಾಗಿರೋಂಥ ಬಾಧ್ಯತೆ ಅವ್ರದ್ದೇ, ಇನ್ನೇ ನೋಡ್ಕೊತಾರೆ ಅಷ್ಟೇ. ಅದೊಂದೇ ನಂಬಿಕೆ.
ಮೊದಲಿಗೆ ನೀವು ಇಲ್ಲಿಂದ ಶುರು ಮಾಡಿದ್ರೆ ಸೈಕಲ್ ಯಾತ್ರೆಯನ್ನು?
ನಾನು ದಕ್ಷಿಣಾಯನ ಪೂರ್ತಿ ಮಾಡ್ಕೊಂಡು ಉತ್ತರಾಯಣ ಪ್ರಾರಂಭ ಅಂದರೆ ಜನವರಿ ಹದಿನೈದನೇ ತಾರೀಕು ಬೆಳಿಗ್ಗೆ ಎಂಟೂವರೆಗೆ ರಾಮೇಶ್ವರದ ಕಂಚಿಮಠದಿಂದ ನಾನು ಯಾತ್ರೆ ಪ್ರಾರಂಭ ಮಾಡಿದ್ದೀನಿ. ಇವಾಗ ಹದಿನೈದು ದಿವಸ ಆಯಿತು. ನಿನ್ನೆ ನಿನ್ನೆಗೆ ಹದಿನೈದು ದಿವಸ ಕರೆಕ್ಟಾಗಿ ನಾವು ಎರಡನೇ ಜ್ಯೋತಿರ್ಲಿಂಗದ ಶ್ರೀಶೈಲಂಗೆ ಬಂದು ಸೇರ್ಕೊಂಡಿದ್ದೀನಿ. ಇನ್ನು ಇಲ್ಲಿಂದ ಇವತ್ತು ನಾಳೆ ಸಾಧುಗಳಿಗೆ ಅನ್ನಪ್ರಸಾದ ವಿತರಣೆ ಕಾರ್ಯಕ್ರಮ, ಅಂದರೆ ಪ್ರತಿ ಜ್ಯೋತಿರ್ಲಿಂಗದಲ್ಲಿ ಸಾಧು ಸಂತರಿಗೆ ಏನೋ ದೇವ ಭಗವಂತ ನನಗೆ ಕೊಟ್ಟಿರೋ ಶಕ್ತಿವರೆಗೂ ನಾನು ಅನ್ನ ಸಂತರ್ಪಣೆ ಮಾಡಿ.
ಹೌದು, ಅನ್ನ ಸಂತರ್ಪಣೆಗೆ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಯ್ತು. ಅದು ಯಾವ ಥರ ಪ್ರೇರಣೆ ಆಯ್ತು ನಿಮಗೆ? ಅಂದರೆ ಈಗ ಇರೋ ಪ್ರಯಾಣದಲ್ಲಿ ನಿಮಗೆ ಸ್ವಲ್ಪ ಖರ್ಚುಗಳು ಮತ್ತೆ ಇದು ಜಾಸ್ತಿ ಇರುತ್ತೆ. ಅಂಥ ಸಮಯದಲ್ಲೂ ನೀವು ಅನ್ನ ಪ್ರಸಾದವನ್ನು ನಾಲ್ಕು ಜನಕ್ಕೆ ನೀಡಿ ಹೋಗ್ತಾ ಇದ್ದೀನಿ ಅಂತ ಗೊತ್ತಾಯ್ತು.
ಅದು ಯಾವ ಥರ, ಆಗ ಅದು ಯಾಕೆ ಅನ್ನಿಸ್ತು ನಿಮಗೆ?
ಯಾಕಂದರೆ ನಮಗೆ ಈ ಒಂದು ಶರೀರಕ್ಕೆ, ಇವಾಗ ಒಂದು ಜೀವನಕ್ಕೆ ನಮ್ಗೆ ಯಾವ ವಿಷಯದಲ್ಲಿ ತೃಪ್ತಿ ಸಿಗತ್ತೆ ಅಂದರೆ ಸಂಪೂರ್ಣವಾಗಿ ಹೊಟ್ಟೆ ತುಂಬ ಊಟ ಮಾಡಿದ್ಮೇಲೆ ತೃಪ್ತಿ ಅನ್ನೋದಿರುತ್ತೆ.
ಹೌದು,
ಮಿಕ್ಕ ನಿನ್ಗೆ ಎಷ್ಟು ದುಡ್ಡು ಬಂದರು, ಯಾವ ಥರ ಲಕ್ಸುರಿ ಲೈಫ್ ಬಂದರೂ ಕೂಡ ನಿನ್ಗೆ ಅದರಲ್ಲಿ ಏನೋ ಒಂದು ಚಿಕ್ಕ ಕೊರತೆ ಇರುತ್ತೆ.
ಬೇಕು ಬೇಕು ಅನ್ನಿಸ್ತಾರೆ, ಬೇಕು ಬೇಕು ಅನ್ನಿಸ್ತಾ ಇರುತ್ತೆ.
ಬೇಕು, ಹಾಂ, ಇನ್ನೂ ಚಿಕ್ಕ ಕೊರತೆ ಇರುತ್ತೆ.
ಹೌದು ಹೌದು ಹೌದು.
ಆ ಕೊರತೆ ನೀಡ್ಸ್ಕೊ, ಆ ಕೊರತೆನ ನೀವು ಇದು ಮಾಡಬೇಕು ಅನ್ನೋದ್ರಿಂದ ನಿನ್ನ ಕಷ್ಟ ಬೀಳ್ತಾನೆ ಇರ್ತೀರ. ಒಂದು ಅನ್ನ ವಿಷಯದಲ್ಲಿ ಮಾತ್ರನೇ ಪ್ರತಿಯೊಬ್ಬನಿಗೂ ಕೂಡ ತೃಪ್ತಿ ಅನ್ನೋದು ಹೊಟ್ಟೆ ತುಂಬಿದ ಮೇಲಪ್ಪ ಸಾಕು ಅನ್ನೋದು, ಸಾಕು ಅನ್ನೋದು ಒಂದು ಅನ್ನೋ ಇದು. ನನ್ನ ಆ ಸಾಕು ಅನ್ನೋ ಇದು ಯಾವಾಗ ಇರುತ್ತೋ ಅದು ಆ ಆ ಒಂದು ಸೇವೆ ಮಾಡಿದ್ರೆ ನಮಗೂ ಅದರಲ್ಲಿ ಒಂದು ದೇವರು ಅಲ್ಲೇ ಇರ್ತಾನೆ. ಯಾವಾಗ ಅನಾರ್ಥರು ಅಂದರೆ ಹಸಿವಾಗಿರೋರಿಗೆ, ಹೊಟ್ಟೆ ಹಸಿವಿರೋರಿಗೆ ನಾವು ಆ ಹೊತ್ತಿಗೆ ಆಹಾರ ನೀಡೋದ್ರಿಂದ ಶಿವನ ಅಲ್ಲೇ ಇರ್ತಾನೆ, ಎಲ್ಲೂ ಇರಲ್ಲ ಅಂತ ಅವ್ರ ಹತ್ರನೇ ಇರ್ತಾನೆ.
ಹ್ಮ್ ಹ್ಮ್. ಊಟ
ಅವ್ರ ಆಶೀರ್ವಾದ ಕೂಡ ನನ್ನ ಯಾತ್ರೆಗೆ ಉಪಯೋಗ ಆಗುತ್ತೆ. ಅಂದರೆ ಪ್ರತಿ ನಾವು ಜೀ ಈ ಒಂದು ಜಗತ್ತಿನಲ್ಲಿ ಪ್ರತಿಯೊಂದು ಪ್ರಾಣಿನಲ್ಲೂ ನಾವು ಶಿವನ್ ನೋಡೋ ಒಂದು ಆಲೋಚನೆಯನ್ನು ಬೆಳವಣಿಗೆ ಮಾಡಿಕೊಂಡು ಹೋಗಿದ್ರೇ ಈಚೆ ಕಡೆ ಇರೋ ಶಿವನ್ನ ನೋಡೋದು ಬಿಟ್ಟು ನಮ್ಮಲ್ಲಿರೋ ಶಿವನ್ ನೋಡೋವಂಥ ಪ್ರೇರಣೆ ನಮ್ಗೆ ಸಿಗುತ್ತೆ.
ಆಲೋಚ ಶಿವ
ಆ ಪ್ರೇರಣೆ ಸಿಗಬೇಕು ಅಂತಲೇ ನಾವು ಈ ಒಂದು ಯಾತ್ರೆಗೆ
ಅನ್ನ ಸಂತರ್ಪಣೆಯನ್ನು
ಆ ಯಾತ್ರೆಯ ಒಂದು ಭಾಗವಾಗಿ ಅನ್ನ ಸಂತರ್ಪಣೆ ಕೂಡ. ಅಂದರೆ ಇದು ಇಲ್ಲೇ ಎಲ್ಲ ರಾಮೇಶ್ವರದಲ್ಲಿ ಮಾಡಾಯಿತು, ಇವಾಗ ನಾಳೆ ಶ್ರೀಶೈಲಮಲ್ಲಿ ಇಟ್ಕೊಂಡಿದ್ದೀವಿ. ಇನ್ನೊಂದು ನೆಕ್ಸ್ಟು ಎಲ್ಲಿ ನಾವು ಯಾವ ಒಂದು ಜ್ಯೋತಿರ್ಲಿಂಗ ಕ್ಷೇತ್ರಕ್ಕೆ ಹೋದ್ರು ಕೂಡ ಅಲ್ಲಿ ತಪ್ಪ ಅಂದರೆ ಆವಾಗ ಶಿವ ನನಗೆ ಎಷ್ಟೋವರೆಗೂ ನನಗೆ ಕೊಟ್ಟನು, ನನಗೆ ಕೊಟ್ಟಿರೋದ್ರಲ್ಲಿ ನಾನು ನನ್ನ ಕೈಲಾದಷ್ಟುವರೆಗೂ ಒಂದು ಹತ್ತು ಜನಕ್ಕಾಗಲಿ ಹದಿನೈದು ಜನಕ್ಕಾಗಲಿ ಇಲ್ಲ ಇಬ್ಬರಿಗಾದರೂ ಆಗಲಿ ನನ್ನ ಕೈಲಾದಷ್ಟುವರೆಗೂ ನಾನು ಮಾಡಿ ಮಾಡಿ ನಾನು ಅಲ್ಲಿಂದ ನೆಕ್ಸ್ಟು ನನ್ನ ಯಾತ್ರೆಗೆ ಹೊರಡೋದು ಹೊರಡೋ ಥರ ಸಂಕಲ್ಪ.
ಅನುಕೂಲ ಮಾಡ್ತಾರೆ. ದ್ವಾದಶ ಜ್ಯೋತಿರ್ಲಿಂಗಗಳ ಅಂಗವಾಗಿ ತಾವು ರಾಮೇಶ್ವರದಿಂದ ಶ್ರೀಶೈಲಕ್ಕೆ ಬಂದಿದ್ದೀರಿ. ಮಧ್ಯದಲ್ಲಿ ಎಷ್ಟೋ ಪುಣ್ಯಕ್ಷೇತ್ರಗಳು ಸಿಕ್ಕಿರುತ್ತೆ ನಿಮಗೆ. ನಮಗೆ ತಿಳಿದ ಪ್ರಕಾರ ಎಷ್ಟೋ ಪುಣ್ಯಕ್ಷೇತ್ರಗಳು ಸಿಕ್ಕಿರುತ್ತೆ. ಅದರ ಸ್ವಲ್ಪ ಅದರ ಅನುಭವಗಳನ್ನು ಸ್ವಲ್ಪ ಹೇಳಿ ಹೇಳ್ತೀರಾ?
ಖಂಡಿತ ಖಂಡಿತ. ಕೆಲವಲ್ಲ ಅಂದರೆ ನಾವು ತಮಿಳ್ನಾಡಲ್ಲಿ ನೋಡಬೇಕು ಅಂದರೆ ನಮ್ಮ ಒಂದು ಜೀವನ ಆಗತ್ತೆ ಅಷ್ಟು ವಿಶೇಷವಾದ ದೇವಾಲಯಗಳಿದೆ. ಆದರೆ ನಮ್ಮ ನಮ್ಮ ನಾನು ಅಂದ್ಕೊಂಡಿರೋ ರೂಟ್ ಮ್ಯಾಪಲ್ಲಿ ಬರೋ ಪ್ರತಿಯೊಂದು ದೇವಸ್ಥಾನನ ದರ್ಶನ ಮಾಡಿಕೊಂಡು ಅಲ್ಲಿ ಸ್ವಾಮಿಗಳ ಅನುಗ್ರಹ ತಗೊಂಡೇ ನಾನು ಹುಟ್ಟಿದ್ದೀನಿ. ಈ ಚಿದಂಬರಮು, ಚಿದಂಬರಮಲ್ಲಿ ಆಕಾಶಲಿಂಗ ನಟರಾಜ ಸ್ವಾಮಿ ದರ್ಶನ ಮಾಡ್ಕೊಂಡಿದ್ದೀವಿ. ತಿರುವಾ ತಿರುವಾರೂರು ಅನ್ನೋ ಒಂದು ಅಂದರೆ ನಮ್ಮ ತಮಿಳ್ನಾಡಲ್ಲಿರೋ ಶೈವಕ್ಷೇತ್ರದಲ್ಲಿ ದೊಡ್ಡ ದೊಡ್ಡದಾದ ಶೈವಕ್ಷೇತ್ರದಲ್ಲಿ ತಿರುವಾರೂರು ತ್ಯಾಗರಾಜೇಶ್ವರ ಸ್ವಾಮಿ ಒಬ್ಬರು. ಆಮೇಲೆ ತಿರುಮೇಚೂರು ಅಂತೇಳಿ ಲಲಿತಾ ಅಮ್ಮವರು, ಅಂದರೆ ಕೆಲವು ಅವ್ರು ಹೇಳೋದೇನೆಂದರೆ ಲಲಿತಾ ಸಹಸ್ರನಾಮವನ್ನು ಅಲ್ಲೇ ಅಗಸ್ತ್ಯರಿಗೆ ಉಪದೇಶ ಮಾಡಿದ್ದಾರೆ ಅನ್ನೋದೊಂದು ಕೂಡ ಒಂದು ಇದಿದೆ.
ಆಮೇಲೆ ತಿರುಮೇಚೂರಿಂದ ಮತ್ತು ಕಾಂಚೀಪುರಂ ಶಕ್ತಿಪೀಠ, ಕಾಮಾಕ್ಷಿ ಅಮ್ಮವರು ಅವರ ದರ್ಶನ ಎಲ್ಲ ಮಾಡಿ ಆಯಿತು. ಮತ್ತು ನಮ್ಮ ಶ್ರೀಶೈಲಂಗೆ ದಕ್ಷಿಣ ದ್ವಾರ, ದಕ್ಷಿಣ ದ್ವಾರ ಬಂದು ಸಿದ್ಧವಟಂ.
ಹಾಂ
ಆ ಸಿದ್ಧವಟಂ ಮೇಲೆ ಬಂದು ಅಲ್ಲಿ ಸಿದ್ಧವಟೇಶ್ವರ ಸ್ವಾಮಿ ಇದ್ದಾರೆ, ಅವ್ರನ್ನ ದರ್ಶನ ಮಾಡಿಕೊಂಡು ಲಾಸ್ಟ್ ಟೈಮ್ ನಾನು ಪಾದಯಾತ್ರೆ ಹೋಗುವಾಗ ಮೋಕ್ಷಗುಂಡಮಲ್ಲಿ ಒಳಗಡೆ ಮೋ ಮುಕ್ತೇಶ್ವರ ಸ್ವಾಮಿ ಇದ್ದಾರೆ, ಸ್ವಯಂಭೂ ಅಗಸ್ತ್ಯ ಮಹಾಮುನಿ ಪ್ರತಿಷ್ಠಾಪನೆ ಮಾಡಿರೋ ತ್ರೇತಾಯುಗದ ಶಿವಲಿಂಗ ಇದೆ. ಬಟ್ ನಾನು ಕಾಲ್ನಡಿಗೆಯಲ್ಲಿಂದ ಬಂದು ಊರೊಳಗೆ ಹೋಗಿ ಬರಬೇಕು ಅಂದರೆ ಎಂಟು ಕಿಲೋಮೀಟ್ರ್.
ಹಾಂ ಹಾಂ
ಆವಾಗ ಎಂಟು ಕಿಲೋಮೀಟ್ರ್ ಅಂದರೆ ನಾನು ಎಂಟು ಕಿಲೋಮೀಟ್ರ್ ಮುಂದ್ಗಡೆ ಹೋಗ್ಬೋದಲ್ವಾ. ನನ್ನ ಅಂದರೆ ನನ್ನ ಅಲ್ಪಜ್ಞಾನಿ ಅಲ್ವಾ, ಅಲ್ಪಜ್ಞಾನಿಯೇ ನಾನು. ಆ ಅಂದರೆ ನಾನು ಎಷ್ಟೊತ್ತು ನಾನು ಮುಂದೆ ಹೋಗಬೇಕು ಅನ್ನೋ ಆವಾಗ ಅಂತ ಅಂಥ ಕ್ಷೇತ್ರಗಳು ಕೂಡ ದಾರಿಲಿ ಸಿಗೋದನ್ನೆಲ್ಲ ಹೋಗಿ ಮತ್ತೆ ಮುಕ್ತೇಶ್ವರಕ್ಕೆ ಮೋಕ್ಷಗುಂಡ ಒಳಗಡೆ ಹೋಗಿ ಮುಕ್ತೇಶ್ವರನ್ನ ಸ್ಪರ್ಶ ದರ್ಶನ ಮಾಡಿಕೊಂಡು ಅವನ ಅನುಗ್ರಹ ತಗೊಂಡು, ಈ ಥರ ಸೈಕಲ್ ಇರೋದ್ರಿಂದ ನನಗೆ ಒಂದು ಚಿಕ್ಕ ಅಡ್ವಾಂಟೇಜ್ ಏನಂದರೆ ಒಳಗಡೆ ಹೋಗಿ ಒಳಗಡೆ ಹೋಗಿ ಇರುವಂಥ ಕ್ಷೇತ್ರಗಳನ್ನು ಕೂಡ ನೋಡಿಕೊಂಡು ಹೋಗುವಂಥ ವ್ಯವಧಿ, ಸಮಯ, ಅವಕಾಶಗಳು ಕೂಡ ಈ ಇದರಲ್ಲಿ ಆಗೋದನ್ನ ಸೈಕಲಲ್ಲಿ ಕೂಡ ಸ್ವಲ್ಪ ಪೂರೈಸ್ಕೊಂಡು ಹೋಗ್ತಾ ಇದ್ದೀನಿ.
ಕಾಲ್ನಡಿಗೆಯಲ್ಲಿ ಆಗೋದನ್ನು ಸೈಕಲಲ್ಲಿ ಸೈಕಲ್ ಸ್ವಲ್ಪ ಪೂರೈಸ್ಕೊಂಡು ಹೋಗ್ತಾ ಇದ್ರಿ.
ಅಂದರೆ ಯಾತ್ರೆ ಅನ್ನೋದು ಸಂಪೂರ್ಣವಾಗಿರಬೇಕು, ಪರಿಪೂರ್ಣತೆ ಬರಬೇಕು ಬರಬೇಕು ಅನ್ನೋ ಪ್ರಯತ್ನ ಆದರೆ ಮಾಡ್ತಾ ಇದ್ದೀನಿ. ಇನ್ನೆಲ್ಲ ಶಿವನ ದಯೆ ಅಷ್ಟೇ ಅಷ್ಟೇ.
ಶಿವನ ಅನುಗ್ರಹ.
ಒಂದು ಮಾತು ಲಾಸ್ಟಲ್ಲಿ, ನಾವು ದೇವರು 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 ಅಂತ ಎಲ್ಲೆಲ್ಲೋ ಹುಡುಕ್ತಾ ಇದ್ದೀವಿ. ನಮ್ಮಲ್ಲೇ ದೇವರು ಇದ್ದಾನೆ. ನಮ್ಮಲ್ಲಿರೋ ದೇವ್ರನ್ನ ನಾವು ಯಾವಾಗ ಈಚೆ ಕಡೆ ತೆಗಿಬೇಕು, ಯಾವ ಯಾವಾಗ ಈಚೆ ಕಡೆಗೆ ಬರ್ತಾನೆ ಅನ್ನೋದನ್ನು ನಾವು ಒಂದು ಸಾರಿ ಅನಲೈಸ್ ಮಾಡಿಕೊಂಡ್ರೆ, ಫಸ್ಟು ನಿನ್ನನ್ನು ನೀನು ನಾನು ಅನ್ನೋದನ್ನು ಬಿಟ್ಟು ಅವನ ಮೇಲೆ ಎಲ್ಲ ಭಾರ ಹೊತ್ತು ಒಂದು ಸಾರಿ ನೀನಿರೋ ಪರಿಸರದಿಂದ ಈಚೆಗಡೆಗೆ ಬಂದರೆ ಖಂಡಿತವಾಗಿ ಅವನಿದ್ದಾನೆ ಅನ್ನೋ ನಿದರ್ಶನಗಳು ನಿಮಗೆ ತುಂಬಾ ಕಾಣಿಸುತ್ತೆ. ನಾವು ಯಾವಾಗ ಇವಾಗಿವರೆಗೂ ಪ್ರತಿಯೊಬ್ಬ ಮಾನವನು ಒಂದು ಬೌಂಡ್ರಿನಲ್ಲೇ ಇದ್ದೋಗಿದ್ದಾನೆ. ಅವನ ಕುಟುಂಬ, ಅವನ ಉದ್ಯೋಗ, ಅವನ ವ್ಯಾಪಾರ, ಅವನ ಬದುಕು, ಅವನ ಇದು ಇದು ಅದು ಎಲ್ಲ ಆಗಿ ಅರವತ್ತು ವರ್ಷ ಆದಮೇಲೆ ಅಯ್ಯೋ ನಾನು ಅಲ್ಲಿಗೆ ಹೋಗ್ಲಿಲ್ವೇ, ಇಲ್ಲಿಗೆ ಹೋಗ್ಲಿಲ್ವೇ, ಕನಿಷ್ಠ ಅವನು ಅಲ್ಲಿ ಆ ಒಂದು ಇಪ್ಪತ್ತು ಮೆಟ್ಲಿದ್ದರೆ ಆ ದೇವಸ್ಥಾನಕ್ಕೆ ಮೆಟ್ಲತ್ತಿ ಹೋಗಿ ದರ್ಶನ ಮಾಡುವಂಥ ವ್ಯವಧಿ, ಅಂದರೆ ಒಂದು ಶರೀರ ಸಹಕಾರ ಸಹಕಾರ ಮಾಡದೇ ಇರುವಂಥ ಪರಿಸ್ಥಿತಿನಲ್ಲಿ ದೇವ್ರ ಮೇಲೆ ನಾವು ದರ್ಶನ ಮಾಡ್ಕೋಬೇಕು, ಹೋಗಬೇಕು ಅನ್ನೋ ಇಚ್ಛೆನ ಅರವತ್ತು ವರ್ಷ ಬಂದಾಗ ಇಟ್ಕೊಳ್ಳೋದಕ್ಕಿಂತ ಇವಾಗಿಂದನೇ ನೀವು ಅದನ್ನು ಒಂದು ಆಚರಣೆಯಲ್ಲಿ ಇಟ್ಕೊಂಡ್ರೆ ಇವಾಗ ಒಂದು ಅನುಭವ ಬರುತ್ತೆ.
ಸಮ್ ಈಗಲೇ
ನೀವು ಒಂದು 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 ಯಾತ್ರೆ ಮಾಡೋದ್ರಿಂದ ಒಂದು ದೇವರಂದ್ರೆ ಏನು ಒಂದು ಡೆಫಿನೇಷನ್ ನಿಮ್ಗೆ ಗೊತ್ತಾಗತ್ತೆ, ಒಂದು ಅರ್ಥ ಬರುತ್ತೆ. ಒಂದು ಸಾಧನೆ ಮಾಡೋದ್ರಿಂದ ಒಂದು ಶಕ್ತಿ ನಿಮ್ಮಲ್ಲಿ ಬರುತ್ತೆ. ಆ ಶಕ್ತಿ ನಿಮ್ಮಲ್ಲಿ ಬಂದಾಗ ನೀವು ಅದನ್ನು ನೀವು ಸಮಾಜಕ್ಕೆ ಉಪಯೋಗ ಮಾಡುವಂಥ ವಯಸ್ಸಲ್ಲಿ ನೀವು ಇಲ್ಲದೇ ಇರುವಾಗ, ನೀವು ಅರವತ್ತು ವರ್ಷಕ್ಕೆ ಎಪ್ಪತ್ತು ವರ್ಷಕ್ಕೆ ನಿಮ್ಗೆ ಒಂದು ಶಕ್ತಿ ಬರೋದ್ರಿಂದ ನೀವು ಅದನ್ನು ಸಮಾಜಕ್ಕೆ ಯಾವ ಥರ ಉಪಯೋಗ ಮಾಡ್ಕೋತೀರ,
ಹೌದು, ಖಂಡಿತ ನಿಜ ಅದು,
ಅದರಿಂದ ನಿಮ್ಗೆ ಶಕ್ತಿ ಬಂದಿರೋದ್ರಿಂದ ನಿಮ್ಗೆ ಪ್ರಯೋಜನ ಏನಾದರೂ ಇದೆಯಾ?
ಖಂಡಿತ. ಹಾಗೂ ಪ್ರಯೋಜನ ಪ್ರಯೋಜನ
ಅದಕ್ಕೆ ನಾವು ಹೇಳೋದು ಅಂದರೆ ಇವಾಗ ಇರೋದು ಎಲ್ಲರಿಗೂ ಬಾಧ್ಯತೆಗಳಿರುತ್ತೆ, ಎಲ್ಲ ಬಾಧ್ಯತೆಗಳಿಲ್ಲ, ನನಗೂ ಬಾಧ್ಯತೆಗಳಿವೆ. ಹಂಗಂತ ನಾನು ಅಂದರೆ ನಮಗೆ ಒಂದು ಈ ಮಾನವ ಜನ್ಮ ಕೊಟ್ಟಿರುವಂಥ ಭಗವಂತನಿಗೋಸ್ಕರ, ನಮಗೆ ಒಂದು ನಮ್ಮ ಒಂದು ಅವಸರಗಳನ್ನು ತೀರಿಸ್ತಿರೋ ಒಂದು ಪರಮಾತ್ಮನಿಗೋಸ್ಕರ ನಮ್ಮ ಒಂದು ಜೀವನ ಜೀವನ ಕಾಲದಲ್ಲಿ, ನಮ್ಮ ಪೂರ್ತಿಯಾಗಿ ಬೇಡ, ನಮ್ಮ ಜೀವನ ಕಾಲದಲ್ಲಿ ಒಂದು ವರ್ಷ ಒಂದು ವರ್ಷ ಡಿವೈಡ್ ಮಾಡ್ಕೊಳ್ಳಿ.
ಹೌದು.
ಒಂದು ತಿಂಗಳು, ಒಂದು ತಿಂಗಳ ಕಾಲ ಅಂದರೆ ವರ್ಷಕ್ಕೊಂದು ತಿಂಗಳು, ಇಲ್ಲ ವರ್ಷಕ್ಕೊಂದು ಹದಿನೈದು ದಿವಸ ಸಂಪೂರ್ಣವಾಗಿ ಎಲ್ಲ ಬಾಧ್ಯತೆಗಳು ಪಕ್ಕದಲ್ಲಿ ಇಟ್ಟು ಒಂದು ಪರಮಾತ್ಮನಿಗೋಸ್ಕರನೇ ಒಂದು ಯಾತ್ರೆ ಮಾಡಿ. ನಿಮ್ಮ ಪಕ್ಕದಲ್ಲಿ ನಿಮ್ಮ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟರ್, ಒಂದು ಐವತ್ತು ಕಿಲೋಮೀಟರ್ ದೂರದಲ್ಲಿ ಅದನ್ನು ಒಂದು ಇದ್ರೆ ಯಾತ್ರೆ ಮಾಡಿ. ಯಾತ್ರೆ ಮಾಡಿ ಅಂದರೆ ಯಾತ್ರೆ ಮಾಡಿ ಅಂದರೆ ವಾಟರ್ ಬಾಟ್ಲು, ಮೂರೊತ್ತಕ್ಕೆ ಬೇಕಾಗಿರೋ ಊಟ ತಿಂಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಮುಂದ್ಗಡೆ ಒಂದು ವೆಹಿಕಲ್ ಹೋಗ್ತಾ ಇದ್ರೆ ಹಿಂದ್ಗಡೆ ನಡ್ಕೊಂಡು, ಅದೆಲ್ಲ ಯಾತ್ರೆ ಅಲ್ಲ.
<laughs>
ಏನೂ ಇಲ್ದಿರ ಹೋಗೋದೇ ಯಾತ್ರೆ. ನಿನ್ನಲ್ಲಿ ಏನೂ ಇಲ್ಲ ಅನ್ನೋಗೆ ಏನು ಬೇಕು ಅನ್ನೋದು ಯಾವ ಯಾವ ಥರ ನಿನ್ನ ಹತ್ರಕ್ಕೆ ಬರುತ್ತೆ ಅನ್ನೋದೇ ನಿನಗೆ ಪರಮಾತ್ಮ ಕೊಡುವಂಥ ವರ. ಅದನ್ನು ತಗೊಳ್ಳೋದು ಪರಮಾತ್ಮ ಅಂದರೆ ನಾವು ರಿಸೀವ್ ಮಾಡ್ಕೊಳ್ಳೋದು ಹೆಂಗಿರತ್ತೆ ಅಂದರೆ, ನಾವು ಯಾವ ಕಷ್ಟದಲ್ಲಿ ಒಂದು ಯಾತ್ರೆ ಮಾಡ್ತಾ ಇದೀವಿ ಅಂದಾಗ ಆವಾಗ ಬರುತ್ತೆ ಪರಮಾತ್ಮ ಅಂದರೆ ಹೆಂಗಿರ್ತಾನೆ, ಅವನ ರೂಪ ಯಾವ ಥರ ಇರುತ್ತೆ, ನಮ್ಗೆ ಯಾವ ಯಾವ ರೂಪದಲ್ಲಿ ಬಂದು ಯಾವ ಥರ ನಮ್ಗೆ ಸಹಾಯ ಮಾಡ್ತಾನೆ ಅನ್ನೋದನ್ನ ನಾವು ತಗೋಬೇಕು ಅಂದರೆ ನಮ್ಮ ಹತ್ರ ಏನು ಇಲ್ದಿರೋ ಥರ ಯಾತ್ರೆ ಮಾಡಿದ್ರೇ ಅವ್ನು ಬರ್ತಾನೆ, ನಮ್ಗೆ ಬೇಕಾದ್ರೆ ಕೊಡ್ತಾರೆ.
ತೋರ್ಸ್ಕೊಂಡು ಹೋಗೋದಕ್ಕಿಂತ ತೋರ್ಸ್ಕೊಂಡು ಹೋಗೋದಕ್ಕಿಂತ ಅದ್ನ ತಿಳ್ಕೊಂಡು ಹೋಗೋದು ಒಳ್ಳೇದು ಒಳ್ಳೇದು ಅನ್ನೋದು.
ತಿಳ್ಕೊಂಡು ಹೋಗೋದು ಒಳ್ಳೆಯದು. ಆ ಥರ ಮಾಡ ಎಲ್ಲ ಆ ಥರ ಅಂದರೆ ಎಲ್ಲಾನು ಮಾಡಬೇಕು ಅಂತಂದರೆ ಮಾಡಿದ್ರೆ ಒಳ್ಳೆಯದು ನಿಮ್ಮ ಇದಕ್ಕೆ ಅನ್ನೋದು ನನ್ನ ಅಭಿಲಾಷೆ.
ಒಳ್ಳೇದು.
ಹರ ಹರ ಮಹಾದೇವ ಶಂಭೋ ಶಂಕರ.
ಹರ ಹರ ಮಹಾದೇವ ಶಂಭೋ. ಸ್ವಾಮಿ, ಧನ್ಯವಾದಗಳು. ಇಷ್ಟೊತ್ತು ತಮ್ಮ ಸಮಯವನ್ನು ನಮ್ಮ ಚಾನಲ್ಗಾಗಿ ನೀಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೂ ನಿಮ್ಮ ದ್ವಾದಶ ಜ್ಯೋತಿರ್ಲಿಂಗ ಸೈಕಲ್ ಯಾತ್ರೆ ಸಂಪೂರ್ಣವಾಗಿ ವಿಜಯವಂತವಾಗಿ ಆ ಶಿವನ ಆಶೀರ್ವಾದದಿಂದ ಪೂರ್ಣಗೊಳಿಸಬೇಕು ಎಂದು ಆ ಶಿವನಲ್ಲಿ ನಾವು ಪ್ರಾರ್ಥಿಸಿಕೊಳ್ಳುತ್ತೇವೆ.
ಖಂಡಿತ.